ಹಾಂ, ಹಲೋ ಮಕ್ಕಳ, ಈಗ ನಾವೇನು ಮಾಡಿದ್ವಿ, ಮೂರು ರೀತಿಯ ಚಾರ್ಟ್ಗಳನ್ನು ನಾನು ನಿಮಗೆ ಈ ಚಾರ್ಟಲ್ಲೆಲ್ಲ ಏನು ಮಾಡಿದೆ ಇಷ್ಟೊತ್ತು ಎಲ್ಲ ರೀತಿಯ ವಾಹನಗಳನ್ನು ತೋರಿಸ್ದೆ ಅಲ್ವಾ? ಈ ತೋರಿಸಿದ್ದನ್ನು ನಾವು ಚಾರ್ಟಲ್ಲೇ ಇಟ್ಕೊಂಡಿದ್ರೆ ಅದು ಒಂಥರ ಆಗುತ್ತೆ, ನೋಡ್ಬೋದು. ಆಗಾಗ ಹಾಗೆ ಸುತ್ತಮುತ್ತ ಸಂಚರಿಸುವಾಗಲೂ ನಾವು ಅದನ್ನು ನೋಡ್ಕೋಬೋದು. ಹಾಗೆ ನಿಮಗೆ ಕೈಗಂತ ಸಿಕ್ಕಂಥ ವಾಹನಗಳ ಚಿತ್ರಗಳನ್ನು ನೀವೇನು ಮಾಡ್ಬೋದು, ಒಂದು ಪುಸ್ತಕವನ್ನು ತಗೊಂಡು ಆಲ್ಬಮನ್ನು ಮಾಡಿ ಈ ರೀತಿ ನೀವು ಅದಕ್ಕೆ ಏನು ಮಾಡ್ಬೋದು, ಪೇಸ್ಟ್ ಮಾಡಿದ್ರೆ ಒಂದು ಆಲ್ಬಮ್ ಆಗುತ್ತೆ. ಎಲ್ಲ ರೀತಿಯ ಚಿತ್ರಗಳು ಒಂದೇ ಬುಕ್ನಲ್ಲಿ ನಮಗೆ ಸಿಕ್ಕುತ್ತೆ. ನೋಡಿ ಇಲ್ಲಿ ಏನಾಗಿದೆ, ಎತ್ತಿನ ಗಾಡಿ ಇದೆ, ಒಂಟೆ ಗಾಡಿ ಇದೆ, ಕುದುರೆ ಗಾಡಿ ಇದೆ, ಸೈಕಲ್ ಗಾಡಿ, ಸೈಕಲ್ ರಿಕ್ಷಾ, ಮೋಟಾರ್ ಸೈಕಲ್ಲು. ನೋಡಿ ಇದಕ್ಕೆ ನಾವೇನಂತೀವಿ, ಆಲ್ಬಮ್ ಅಂತ ಹೇಳ್ತೀವಿ, ಹೌದಾ? ಹಡಗು, ambulance, mini car, auto rickshaw, scooter, ಹಾಗೆ ಟ್ರಕ್ಕು, ನೋಡಿ ಏರೋಪ್ಲೈನು, ಹೆಲಿಕಾಪ್ಟರು, ರಾಕೆಟು. ಈ ರೀತಿ ನಾವು ನಮ್ಮ ಕೈಗೆ ಸಿಕ್ಕಂತ ಏನು ಮಾಡ್ಬೋದು, ಚಿತ್ರಗಳನ್ನು ಈ ರೀತಿ ಒಂದು ಪುಸ್ತಕದಲ್ಲಿ ಪೇಸ್ಟ್ ಮಾಡಿದ್ರೆ ಏನಾಗುತ್ತೆ, ಆಲ್ಬಮ್ ಆಗುತ್ತೆ. ಇನ್ನೂ ಚಿತ್ರಗಳಿದೆ ನೋಡಿ, ಟ್ರೈನು, ಎಲೆಕ್ಟ್ರಿಕ್ ಟ್ರೈನು, ಟ್ರ್ಯಾಕ್ಟರು, ನೋಡಿ ಬಸ್ಸು, ಡಬಲ್ ಬಸ್ಸು ಹಿಂದೆ ಎಲ್ಲ ಇತ್ತು. ನಾವು ಚಿಕ್ಕವರಿದ್ದಾಗ ಡಬಲ್ ಬಸ್ಸು ಸಹ ಇತ್ತು, ರೈಲ್ ಬಸ್ಸು ಸಹ ಇತ್ತು. ಒಂದು ಬಸ್ಸಿಂದ ಇನ್ನೊಂದು ಬಸ್ಸನ್ನು ಜಾಯಿಂಟ್ ಮಾಡಿ ಏನು ಮಾಡೋರು, ಓಡಿಸೋರು. ಅದು ಸಹ ಜಾಯಿಂಟ್ ಬಸ್ ಇತ್ತು, ಡಬಲ್ ಬಸ್ಸು ಸಹ ಇತ್ತು, ಬಸ್ಸಿನ ಮೇಲೆ ಬಸ್ಸು, ಗೊತ್ತಾಯ್ತಾ? ಹಾಗೆ ಆಯಿಲ್ ಟ್ಯಾಂಕರು, ಆಯಿಲ್ ಎಲ್ಲ ಬರುತ್ತೆ, ಗ್ಯಾಸ್ ಬರುತ್ತೆ ಟ್ಯಾಂಕರು, ಹಾಗೆ ವ್ಯಾನು, ಜೀಪು, ನೋಡಿ ಅಗ್ನಿಶಾಮಕ ಗಾಡಿ, ಎಲ್ಲಾದರೂ ಬೆಂಕಿ ಗಿಂಕಿ ಹತ್ಕೊಂಡ್ರೆ ಅಗ್ನಿಶಾಮಕ ಗಾಡಿ ಬೇಕಲ್ವಾ? ಈ ರೀತಿ ನಾವು ನಮ್ಮ ಸುತ್ತಮುತ್ತ ಅನೇಕ ವಾಹನಗಳನ್ನು ನೋಡ್ತೀವಿ. ನೀವು ರೈತರಾಗಿರೋದ್ರಿಂದ ನಿಮಗೆ ಟ್ರ್ಯಾಕ್ಟರ್ ಅವಶ್ಯಕತೆ ಜಾಸ್ತಿ ಇದೆ, ಜೆ ಸಿ ಬಿಗಳ ಅವಶ್ಯಕತೆ ಜಾಸ್ತಿ ಇದೆ ಅಲ್ವಾ? ಇವನ್ನೆಲ್ಲ ನೀವೇನು ಮಾಡ್ತೀರಾ, ಪ್ರತಿನಿತ್ಯ ನೋಡ್ತಾ ಇದ್ದೀರಾ. ಈಗ ಯಾರು ಎತ್ತಿನ ಗಾಡಿನಲ್ಲಿ ಏನು ವಸ್ತುಗಳನ್ನ ಸಾಗ್ಸಕ್ಕೆ ಹೋಗಲ್ಲ. ನೀವು ಬೆಳೆದಂಥ ದವಸ ಧಾನ್ಯ ಏನೇ ಇರ್ಬೋದು, ಹಿಂದೆ ಎಲ್ಲ ಏನು ಮಾಡ್ತಿದ್ರು, ಗಾಡೀಲಿ ತಗೊಂಡೋಗಿ ಎತ್ತಿನ ಗಾಡಿಲೋ ಅಥವಾ ಕುದುರೆ ಗಾಡಿಲೋ ತಗೊಂಡೋಗಿ ಸಾಗಿಸಿ ಅದನ್ನ ಅಂಗಡಿಗಳಿಗೆ ಹಾಕ್ತಾ ಇದ್ರು. ಈಗ ಏನು ಮಾಡ್ತಾರೆ, ವ್ಯಾನ್ಗಳಲ್ಲಿ, ಟ್ರ್ಯಾಕ್ಟರ್ಗಳಲ್ಲಿ ಸಾಗಿಸ್ಕೊಂಡೋಗಿ ಈಗ ಬರ್ತಾ ಬರ್ತಾ ಏನಾಗಿದೆ, ಮುಂದುವರಿತಾ ಇದೆ. ತನ್ ತಂತ್ರಜ್ಞಾನ ಮುಂದಿತ ಮುಂದುವರಿತಾ ಇರೋದ್ರಿಂದ ನಮ್ಮ ಬೆಳವಣಿಗೆನೂ ಸಹ ಜಾಸ್ತಿ ಆಗಿದೆ. ನೋಡಿ, ಹಿಂದೆ ನಾವು ಕ್ಲಾಸ್ಗೆ ಬಂದು ಪಾಠವನ್ನ ಕೇಳ್ತಾ ಇದ್ವಿ. ಅದೇ ಹಿಂದಿನ ಕಾಲದಲ್ಲಿ ಗುರುಕುಲಕ್ಕೆ ಹೋಗಿ ನಾವು ಪಾಠವನ್ನ ಕೇಳ್ತಾ ಇದ್ವಿ. ಗುರುಗಳ ಮನೆಯಲ್ಲೇ ನಾವು ಇರಬೇಕಾಗಿತ್ತು. ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಸುಮಾರು ವರ್ಷಗಳ ಕಾಲ ನಾವು ಅಲ್ಲಿ ಹೋಗಿದ್ದು ಎಲ್ಲ ವಿದ್ಯೆಗಳನ್ನ ಕಲಿತು ನಂತರ ನಾವು ನಮ್ಮ ವಾಸಸ್ಥಳಕ್ಕೆ ಬರ್ತಾ ಇದ್ವಿ. ರಾಜರುಗಳೇ ಆಗ್ಬೋದು, ಹಾಗೆ ಬ್ರಾಹ್ಮಣರ ಮಕ್ಕಳೇ ಆಗ್ಬೋದು, ವೇದಾಭ್ಯಾಸವನ್ನು ಕಲಿತಾ ಇರೋಂಥ ಮಕ್ಕಳೇ ಆಗ್ಬೋದು, ಯುದ್ಧವನ್ನು ಮಾಡುವಂಥ ಕ್ಷತ್ರಿಯರ ಮಕ್ಕಳೇ ಆಗ್ಬೋದು. ಯಾವುದೇ ಒಂದು ವಿದ್ಯೆಯನ್ನು ಕಲಿಬೇಕಾದ್ರೆ ಗುರುಕುಲದಲ್ಲಿ ಅವರು ಕಲಿಬೇಕಾಗಿತ್ತು.
ನಂತರ ಏನಾಯ್ತು, ಶಾಲೆ ಅಂತ ಬಂತು. ಶಾಲೆಗೆ ಬಂದು ಅಲ್ಲಿ ಕಲಿಯಕ್ಕೆ ಶುರು ಮಾಡಿದ್ವಿ, ಹೌದಾ? ಈಗೇನಾಗೋಗಿದೆ, ಕೊರೋನಾ ಬಂದು ಕೋವಿಡ್ ನೈನ್ಟೀನ್ ಬಂದು ಶಾಲೆಯಲ್ಲೂ ಸಹ ನಾವೀಗ ಪಾಠವನ್ನು ಕಲಿಯಕ್ಕೆ ಆಗ್ತಾ ಇಲ್ಲ. ಈಗ ಏನು ಮಾಡಬೇಕು, ಮೊಬೈಲ್ ಮೂಲಕನೇ ನಾವು ಪಾಠವನ್ನು ನಿಮಗೆ ಹೇಳ್ಕೊಡ್ಬೇಕಾಗಿದೆ ಅಂತ ಪರಿಸ್ಥಿತಿ ಬಂದಿದೆ. ಮುಂದೆ ಯಾವುದ್ಯಾವ್ದು ರೀತಿಯಲ್ಲಿ ನಾವು ಪಾಠವನ್ನು ಕಲಿಸ್ಬೇಕು ಗೊತ್ತಿಲ್ಲ ಅಲ್ವಾ? ಹಾಗೆ ವಾಹನದಲ್ಲೂ ಅಷ್ಟೇನೆ, ಮೊದಲೇನಾಗಿತ್ತು, ಕಾಲ್ನಡಿಗೆ ಇತ್ತು, ನಂತರ ಸೈಕಲ್ ಆಯಿತು, ಗಾಡಿಗಳಾಯಿತು, ಎತ್ತಿನ ಗಾಡಿ ಅಂದರೆ ಪ್ರಾಣಿಗಳ ಗಾಡಿಗಳಾಯಿತು, ನಂತರ ಕುದುರೆ ಮೇಲೂ ಕುತ್ಕೊಂಡು ಸಹ ಕುದುರೆ ಸವಾರಿ ಮಾಡ್ಕೊಂಡು ಸಹ ಹೋಗ್ತಾ ಇದ್ರು ಜನರು. ರಾಜರುಗಳು ನೋಡಿರ್ತೀರ ನೀವು, ಆ ಒಂದು ಯುದ್ಧವನ್ನು ಮಾಡಬೇಕಾದ್ರೆ ಆನೆ ಮೇಲೆ ಕುತ್ಕೊಂಡು, ಕುದುರೆಗಳ ಮೇಲೆ ಕುತ್ಕೊಂಡು ಈ ರೀತಿ ಸವಾರಿಯನ್ನು ಮಾಡ್ಕೊಂಡು ಹೋಗ್ತಾ ಇದ್ರು. ಈಗ ಬರ್ತಾ ಬರ್ತಾ ಏನಾಗೋಗಿದೆ, ಸೈಕಲ್ ಆಯಿತು, ಸ್ಕೂಟರ್ ಆಯಿತು, ಕಾರ್ ಆಯಿತು, ಎಲ್ಲ ವಸ್ತುಗಳು ಎಲ್ಲ ವಾಹನಗಳು ನಮ್ಮ ಕಣ್ಣು ಮುಂದೆ ಬರ್ತಾ ಇದೆ. ಈಗ ನಿಮ್ಮ ಪುಸ್ತಕದಲ್ಲಿ ನೋಡಿ, ಈಗ ನಾನು ತೋರಿಸಿದಂಥ ಚಿತ್ರಗಳನ್ನು ನೀವು ನೋಡಿದಿರಿ ಇಲ್ಲ ಅನ್ನೋದಕ್ಕೆ ಇಲ್ಲಿ ಆ ವಾಹನಗಳ ಹೆಸರನ್ನು ನೀವು ಹೇಳಬೇಕು. ನಂತರ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ನೋಡಿ, ಇಲ್ಲಿ ಪಾಠ ಒಂಬತ್ತಿದೆ. ಇಲ್ಲಿ ಕು ಚುಕು ಚುಕ್ಕು ಬುಕ್ಕು ಚುಕ್ಕು ಬುಕ್ಕು. ಯಾವುದು ಚುಕ್ಕು ಬುಕ್ಕು? ರೈಲು. ನೋಡಿ, ಸಾರಿಗೆಯ ವಿವಿಧ ಈ ಕೆಳಗೆ ಚಿತ್ರಗಳಲ್ಲಿ ವಾಹನಗಳ ಹೆಸರನ್ನು ಹೇಳು. ಇದು ಯಾವ ವಾಹನ? ಸೈಕಲ್. ಆಮೇಲೆ ಬರೀತೀನಿ ನಾನು. ಇದ್ಯಾವುದು? ಎತ್ತಿನ ಗಾಡಿ. ಈಗ ನೀವು ಚಾರ್ಟಲ್ಲೂ ನೋಡಿದ್ರಿ, ನಾನು ಅಂಟಿಸಿದಂಥ ಆಲ್ಬಮ್ ಅಲ್ಲಿ ಸಹ ನೋಡಿದ್ವಿ, ಹಾಗೆ ಸುತ್ತಮುತ್ತ ನೀವಿರುವಂಥ ಪರಿಸರದಲ್ಲೂ ನೋಡಿರ್ತೀರಾ. ಆದ್ರಿಂದ ಇವುಗಳ ಹೆಸರನ್ನ ಹೇಳೋದು ನಿಮ್ಗೇನು ಕಷ್ಟ ಆಗೋಲ್ಲ. ಇನ್ನು ಇದು ಲಾರಿ, ಸ್ಕೂಟರ್, ದೋಣಿ, ಆಟೋ, ಬಸ್ಸು ಮತ್ತೆ ರೈಲು. ನಿನ್ನ ಊರಿನಲ್ಲಿ ಕಂಡುಬರುವ ವಾಹನಗಳಿಗೆ ರೈಟ್ ಗುರುತು ಹಾಕು. ಇವೆಲ್ಲವೂ ಸಹ ನಿನ್ನ ಊರಿನಲ್ಲಿ ಇದೆ. ಅದೇ ರೈಲ್ ಮಾತ್ರ ನೀವೇನ್ ಮಾಡಬೇಕು, ತುರುವೇಕೆರೆಯಲ್ಲಿ ಇಲ್ಲ. ರೈಲನ್ನು ಹತ್ಬೇಕಾದ್ರೆ ನೀನೇನ್ ಮಾಡಬೇಕು, ಬಾಣಸಂದ್ರಕ್ಕೆ ಹೋಗ್ಬೇಕು, ಇಲ್ಲ ಪಕ್ಕದ ತಾಲೂಕು ತಿಪಟೂರಿಗೆ ಹೋಗ್ಬೇಕು, ಅಥವಾ ಪಕ್ಕದ ತ ಜಿಲ್ಲೆ ಹಾಸನಕ್ಕೆ ಹೋಗ್ಬೇಕು. ಈ ರೀತಿ ನೀನು ಅಲ್ಲಿ ಹೋಗಿ ನೋಡ್ಬೋದೇ ಹೊರತು ನಮ್ಮ ಒಂದು ತಾಲೂಕಿನಲ್ಲಿ, ತುರುವೇಕೆರೆ ತಾಲೂಕಿನಲ್ಲಿ ರೈಲು ಎಲ್ಲಿದೆ? ಬಾಣಸಂದ್ರದಲ್ಲಿ ಮಾತ್ರ ಬರುತ್ತೆ. ಹೌದಾ? ಪ್ರಯಾಣ ಮಾಡಿದ್ದೀರಲ್ವ ನೀವು? ರೈಲು ಪ್ರಯಾಣ ತುಂಬ ಸುಖಕರವಾಗಿರುತ್ತೆ. ಹೋಗ್ತಾ ಇದ್ರೆ ಒಳ್ಳೆ ತೊಟ್ಲಲ್ಲಿ ತೂಕೊಂಡು ಹೋಗ್ತಾ ಇದ್ದಂಗೆ ಆಗತ್ತೆ. ಹಾಗೆ ಅಲ್ಲೇ ತಿಂಡಿಗಳೆಲ್ಲ ಬರುತ್ತೆ, ನಿದ್ದೆನೂ ಮಾಡ್ಬೋದು, ಪ್ರಯಾಣನೂ ಸಹ ಚೆನ್ನಾಗಿರುತ್ತೆ. ಬೇಕು ಬೇಕಾದ ತಿಂಡಿ ಸಹ ನಾವು ತಿನ್ಬೋದು. ಹೌದಾ? ಹಾಗೆ ಮುಂದಿನ ಪುಟಕ್ಕೆ ಹೋಗೋಣ. ಪುಟದ ಸಂಖ್ಯೆ ಐವತ್ತಾರಕ್ಕೆ. ಈ ಚಿತ್ರಗಳನ್ನು ನೋಡು, ನಿನಗೆ ಇಷ್ಟವಾದ ವಾಹನ ಯಾವುದು, ಏಕೆ? ಇಲ್ಲಿ ನೋಡಿ, ಯಾವುದಿದು? ಸೈಕಲ್ ನಿನ್ಗೆ ಇಷ್ಟನಾ? ಯಾಕೆ ಇಷ್ಟ?
ಸೈಕಲ್ ನಿನ್ಗಿಷ್ಟ, ಯಾಕೆಂದರೆ ನೀನೇ ಸ್ವತಃ ಹೋಗ್ಬೋದು, ಮತ್ತು ನಮ್ಮ ದೇಹಕ್ಕೆ ಒಂದು ವ್ಯಾಯಾಮ ಆಗುತ್ತೆ. ಕೈ ಕಾಲುಗಳನ್ನು ಆಡಿಸೋದ್ರಿಂದ ನಮ್ಮ ದೇಹಕ್ಕೆ ಏನಾಗುತ್ತೆ? ವ್ಯಾಯಾಮ ಆಗುತ್ತೆ. ಆದ್ದರಿಂದ ಸೈಕಲನ್ನು ನಾವು ಕಲ್ತ್ಕೋಬೋದು. ಈಗಲಿಂದ ನೀವು ಮಕ್ಕಳು ಮೊದಲು ಟ್ರೈಸಿಕಲನ್ನು ಕಲಿತೀರಾ, ನಂತರ ಸೈಕಲನ್ನು ಕಲಿತೀರಾ. ಇನ್ನು ಕುದುರೆ ಗಾಡಿ, ಇದು ಸಹ ಚೆನ್ನಾಗಿರುತ್ತೆ. ಕುದುರೆ ಮೇಲೊಬ್ಬ ಗಾಡಿಯನ್ನು ಕಟ್ಟಿ ಓಡಿಸ್ತಾ ಇರ್ತಾರೆ. ಹಿಂದೆ ಕುತ್ಕೊ ಹಿಂದೆಲ್ಲ ನಾವು ಸಣ್ಣವರಿದ್ದಾವಾಗ ಕುದುರೆ ಗಾಡಿಲೆಲ್ಲ ನಾವು ಪ್ರಯಾಣ ಮಾಡಿದ್ದೀವಿ, ಗೊತ್ತಾಯ್ತಾ? ಬಸ್ಸನ್ನು ಇಳಿದ್ಮೇಲೆ ಮತ್ತೆ ಮನೆ ಇರೋದೆಲ್ಲೋ ಇರುತ್ತೆ. ಆಗ ನಾವು ಮನೆಗೆ ಹೋಗ್ಬೇಕಂದ್ರೆ ನಮ್ಗೇನಾಗ್ತಿತ್ತಾಗ ಈಗಿನ ಥರ ಆಟೋ, ಟ್ಯಾಬು, ಇದು ವ್ಯಾನು ಏನೂ ಬರ್ತಾ ಇರಲಿಲ್ಲ. ಆಗ ನಾವು ಕುದುರೆ ಗಾಡಿಯಲ್ಲೇ ಕುತ್ಕೊಂಡು ಮನೆಗೆ ಹೋಗ್ತಾ ಇದ್ವಿ, ಗೊತ್ತಾಯ್ತಾ? ಇನ್ನು ಬಸ್ಸು, ಈಗಂತೂ ಬಸ್ಸು ಎಲ್ಲರೂ ಪ್ರಯಾಣ ಮಾಡೋದಕ್ಕೆ ಬೇಕೇ ಬೇಕು. ರೈಲು ಅಷ್ಟೇ, ಬಸ್ಗಿಂತ ಹೆಚ್ಚು ಜನ ಪ್ರಯಾಣಿಕರು ಅದರಲ್ಲಿ ಸೇರಿಸ್ಕೋಬೋದು, ಸಾಮಾನುಗಳನ್ನು ಸಹ ನಾವು ಸಾಗಿಸ್ಬೋದು, ಜನರು ಸಹ ಪ್ರಯಾಣವನ್ನು ಮಾಡ್ಬೋದು. ಅದಕ್ಕೋಸ್ಕರ ರೈಲು ಬೇಕು. ಇನ್ನು ಸ್ಕೂಟರು, ಸ್ಕೂಟರಲ್ಲಿ ಫ್ಯಾಮಿಲಿಲಿ ಅಪ್ಪ ಅಮ್ಮ ಒಂದು ಮಗು ಕೂತ್ಕೊಂಡು ಆರಾಮಾಗಿ ಹೋಗ್ಬೋದು. ಇನ್ನು ಕಾರು, ಕಾರಲ್ಲಿ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ಬೋದು. ಭಾನುವಾರ ಅಥವಾ ರಜದ ದಿನಗಳಲ್ಲಿ ನಾವು ಎಲ್ಲಿಗೆ ಬೇಕಾದರೂ ಹೋಗ್ಬೋದು, ದೇವಸ್ಥಾನಗಳಿಗೆ ಹೋಗ್ಬೋದು, ನೆಂಟರ ಮನೆ, ಬಂಧು ಬಳಗ ಮನೆ, ಮದುವೆ ಕಾರ್ಯ ಎಲ್ಲದಕ್ಕೂ ಹೋಗ್ಬೋದು. ಆದ್ದರಿಂದ ನಮಗೆ ಎಲ್ಲ ವಾಹನಗಳನ್ನು ಇಷ್ಟನೇ ಆಗಿದೆ ಅಲ್ವಾ? ಈ ಕೆಳಗಂಟಂತೆ ವಾಹನಗಳಂತೆ ಶಬ್ದ ಮಾಡುತ್ತಾ ಚಲಿಸು. ರೈಲು ಹೇಗಪ್ಪ ಶಬ್ದ ಮಾಡುತ್ತೆ? ಕೂ ಕೂ ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ಕೂ ಅಂತ ಶಬ್ದ ಮಾಡುತ್ತೆ. ಸೈಕಲ್ಲು ಟ್ರೀನ್ ಟ್ರೀನ್ ಟ್ರೀನ್. ಹಾಗೆ ಸ್ಕೂಟರು ರು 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 ಅನ್ನತ್ತೆ. ಬಸ್ಸು ಪಾಮ್ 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 ಅಂತ ಸೌಂಡ್ ಮಾಡಿಕೊಂಡು ಹೋಗುತ್ತೆ. ಈಗ ನಿನ್ನ ಜ ಗೆಳೆಯರೊಂದಿಗೆ ರೈಲಿನ ಆಟ ಆಡು ಅಂತ ಹೇಳಿದ್ದಾರೆ. ನಿಮ್ಮ ಫ್ರೆಂಡ್ಸ್ನೆಲ್ಲ ಸೇರಿಸ್ಕೊಂಡು ನೀನೇನು ಮಾಡ್ಬೋದು? ರೈಲಿನ ಆಟ ಆಡ್ಬೋದು. ಶಾಲೆ ಇದ್ದಿದ್ರೆ ನಿಮ್ಮ ಕಡೆ ನಿಮ್ಮ ಹತ್ರನೇ ನಾನೇನು ಮಾಡ್ತಾ ಇದ್ದೆ? ರೈಲಾಟನ ಆಡಿಸ್ತಾ ಇದ್ದೆ. ಏನಿಲ್ಲ, ಒಂದು ಮಗು ಮುಂದೆ ನಿಂತಿರುತ್ತೆ, ನಂತರ ಇನ್ನೊಂದು ಮಗು ಅದರ ಒಂದು ಶರ್ಟ್ ಆಗಲಿ ಫ್ರಾಕ್ ಆಗಲಿ ಹಿಡ್ಕೊಂಡು ಹಿಂದೆ ನಿಲ್ಲಬೇಕು. ಹಾಗೆ ಸುತ್ತನ್ನ ಹಾಕ್ಕೊಂತ ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ಕೂ, ಊರು ಬಂತು ಊರು, ಯಾವ ಊರು ಬಂತು? ತುರುವೇಕೆರೆ ಬಂತು, ಬೆಂಗಳೂರು ಬಂತು, ಮಂಗಳೂರು ಬಂತು. ಈ ರೀತಿ ಹಲವು ಊರುಗಳ ಹೆಸರುಗಳನ್ನು, ಹಲವು ಹಳ್ಳಿಗಳ ಹೆಸರುಗಳನ್ನು ನಾವು ಹೇಳ್ತಾ ಏನು ಮಾಡ್ಬೋದು? ಹ್ಮ್ ನಾವು ರೈಲಿನ ಆಟವನ್ನು ಆಡ್ಬೋದು. ಹಾಗೆ ಮನೆಗಳು ಸಹ, ಈಗ ನಿಮ್ಮ ಸ್ನೇಹಿತರ ಮನೆಗಳು ರೈಲಿನಲ್ಲೇ ಹೋಗ್ಬಿಟ್ಟು ತನುಶ್ರೀ ಮನೆ ಬಂತು, ಆಯಿತು, ರುಕಯ್ಯ ಮನೆ ಬಂತು ತಿಳ್ಕೊಳ್ಳೋಣ. ಹಾಗೆ ಮುಂದೆ ಆ ಹೇಮಂತ್ ಮನೆ ಬಂತು, ಧೃತಿ ಮನೆ ಬಂತು, ವಿಷ್ಣುವರ್ಧನ್ ಮನೆ ಬಂತು, ಹೇ ಮತ್ತೆ ಸಾನಿಯಾ ಮನೆ ಬಂತು, ಆಲಿಯಾ ಮನೆ ಬಂತು. ಈ ರೀತಿ ನಾವು ಮನೆಗಳ ಹೆಸರನ್ನು ಸಹ ಹೇಳ್ಕೊಂಡು ರೈಲು ಆಟವನ್ನು ಆಡ್ಬೋದು. ಊರುಗಳ ಹೆಸರು, ಜಿಲ್ಲೆಗಳ ಹೆಸರು, ದೇಶಗಳ ಹೆಸರನ್ನು ಹೇಳ್ಕೊತಾ ನಾವು ರೈಲನ್ನು ಆಟವನ್ನು ಆಡಿದ್ರೆ ನಮಗೆ ಊರುಗಳ ಪರಿಚಯ, ಸ್ಥಳಗಳ ಪರಿಚಯವು ಎಲ್ಲವೂ ಸಹ ಆಗತ್ತೆ. ಅದು ಒಂದು ರೀತಿಯ ಆಟನೂ ಆಗತ್ತೆ, ನಮಗೆ ಕೆಲವು ಏನಾಗತ್ತೆ ವಸ್ತುಗಳ ಪರಿಚಯನೂ ಆಗತ್ತೆ. ಈಗ ಉದಾಹರಣೆಗೆ ನಮಗೆ ಕಣ್ಣು, ಮೂಗು, ಬಾಯಿ ಎಲ್ಲ ಇರುತ್ತೆ, ಹೌದಾ? ಕಣ್ಣು, ಮೂಗು, ಬಾಯಿ ಇದ್ರ ಬಗ್ಗೆ ತಿಳ್ಕೊಬೇಕು ಅಂದ್ರೆ ರೈಲಾಟ ಆಡ್ಬೋದು. ಹೇಗೆ? ಹೀಗೆ ಹೋಗ್ತಾ ಇರೋದು, ಬಂತು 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 ಕಿವಿ ಊರು ಬಂತು ಅಂತ ನಿಲ್ಸೋದು. ಕಿವಿ ಊರು ಬಂದಿದ ತಕ್ಷಣ ಅಲ್ಲಿ ನಿಲ್ಸೋದು, ಒಂದು ಬಾವುಟವನ್ನ ತೋರ್ಸೋದಲ್ಲಿ ನಿಂತ್ಕೊಂಡು ಒಂದು ಮಗು ಕಿವಿ ಊರು ಬಂತು, ಈಗ ಕಿವಿ ಊರಲ್ಲಿ ಯಾರು ಇಳಿತೀರಾ ಇಳ್ಕೊಳ್ಳಿ ಅನ್ನೋದು. ಮತ್ತೆ ಇನ್ನೊಂದು ರೌಂಡನ್ನ ಹಾಕೋದು, ಬಂತು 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 ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಬಂತು, ರೈಲು ಬಂತು ರೈಲು, ಮೂಗೂರು ಬಂತು ಅಂದ್ರೆ ಮೂಗಿನ ಊರು. ಹಾಗೆ ಕಣ್ಣೂರು, ಬಾಯೂರು, ಕಿವಿಯೂರು, ಮೂಗೂರು, ಕೈಯೂರು, ಕಾಲೂರು, ಈ ರೀತಿ ನಾವು ಅನೇಕ ವಸ್ತುಗಳ ಪರಿಚಯ, ಹಾಗೆ ದೇಹದ ಪರಿಚಯ ಏನ್ ಬೇಕಾದ್ರೂ ನಾವು ಈ ಒಂದು ಆಟದಿಂದ ಆಡ್ಬೋದು. ಹಾಗೆ ಮುಂದಿನ ಪುಟಕ್ಕೆ ಹೋದಾಗ ಐವತ್ತೇಳನೇ ಪುಟದಲ್ಲಿ ಕೆಲವು ರೇಖಾಚಿತ್ರಗಳನ್ನ ಕೊಟ್ಟಿದ್ದಾರೆ. ಅಲ್ಲಿ ಏನಪ್ಪ ಮಾಡಬೇಕು ಅಂತ ಹೇಳಿದ್ದಾರೆ ಅಂದ್ರೆ ದೋಣಿಯನ್ನ ತಯಾರು ಮಾಡೋದು ನಮಗೆ ಹೇಳಿದ್ದಾರೆ. ಮಾಡೋಣ ನಾವು ದೋಣಿ ತಯಾರು. ಈಗ ನಾವು ಒಂದು ಚಿಕ್ಕ ಹಾಳೆಯನ್ನ ತಗೊಳ್ಳೋಣ. ಈ ಒಂದು ಹಾಳೆ ಹೇಗಿದೆಯಪ್ಪ ಅಂತಂದ್ರೆ ಚೌಕಾಕಾರವಾಗಿದೆ, ಹೌದಾ? ನೋಡಿ, ಚಿತ್ರವನ್ನ ಗಮನಿಸ್ತಾ ಬನ್ನಿ. ನೋಡಿ, ಇಲ್ಲಿ ಚಿತ್ರದಲ್ಲಿ ಚೌಕಾಕಾರ, ಅದಕ್ಕೆ ನಾಲ್ಕು ಭಾಗ, ಎರಡು ಭಾಗ, ಹೀಗೆ ಮಡಿಸ್ತಾ ಹೋಗೋದು, ಕೊನೆಗೆ ದೋಣಿ ತಯಾರಾಗತ್ತೆ. ಅದನ್ನ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಮಾಡೋದು. ಇದು ಒಂದು ಚೌಕಾಕಾರದ ಹಾಳೆ. ಈ ಹಾಳೆಯನ್ನ ನಾವೇನ್ ಮಾಡ್ಬೇಕು, ಈಗ ಒಂದು ಆಯತ ಮಾಡ್ಕೊಂಡ್ವಿ. ಮೊದ್ಲೇನಾಗಿತ್ತಿದು ಚೌಕ ಆಗಿತ್ತು. ಈಗ ನಿಮಗೆ ಚೌಕ ಆಯತ ಎಲ್ಲ ಪರಿಚಯ ಇದೆ ಅಲ್ವಾ? ಈಗ ಮತ್ತೆ ಇದೊಂದು ಆಯತ ಆಯ್ತು. ಮತ್ತೆ ಇದನ್ನ ಮತ್ತೆ ಮಡಿಸಿದಾಗ ಏನಾಯ್ತು, ಮತ್ತೊಂದು ಚೌಕಾಕಾರ ಆಯ್ತು, ಹೌದಾ? ಚೌಕಾಕಾರ ಆದ ನಂತರ ಇಲ್ಲಿ ಪದರಗಳು ಬಂತು. ಒಂದು ಪದರ, ಎರಡು ಪದರ, ಮೂರು ಪದರ, ನಾಲ್ಕು ಪದರಗಳು ಬಂತು. ಈ ನಾಲ್ಕು ಪದರದಲ್ಲಿ ಒಂದು ಪದರವನ್ನು ನಾವು ಹಿಂದಕ್ಕೆ ತಗೊಂಡು ಮಡಚಬೇಕು. ಏನ್ ಮಾಡ್ಬೇಕು? ಹಿಂದಕ್ಕೆ ತಗೊಂಡು ಮಡಚ್ಕೋಬೇಕು. ಮತ್ತೆ ಉಳಿದಂತ ಮೂರು ಪದರಗಳನ್ನ ಹಿಂದಿನ ಭಾಗಕ್ಕೆ ತೆಗೆದುಕೊಂಡು ಹೀಗೆ ಮಡಚ್ಕೋಬೇಕು. ನಂತರ ಏನ್ ಮಾಡ್ಬೇಕು, ಮಡಚಿದಾದ್ಮೇಲೆ ಈ ರೀತಿ ಮಾಡಿದಾಗ ಒಳ್ಳೆ ಒಂದು ಟೋಪಿ ತರ ಕಾಣಿಸುತ್ತೆ ನಮ್ಗೆ, ಹೌದಾ? ತಲೆಗೆ ಹಾಕೊಳ್ಳೋ ಟೋಪಿಯ ರೀತಿ ಕಾಣಿಸುತ್ತೆ. ಅದನ್ನ ಮತ್ತೆ ಈಗ ನಾವು ಈ ರೀತಿ ಮಡಚಿದ್ವಿ, ಮತ್ತೆ ಈಗ ಈ ರೀತಿ ಮಡಚ್ಬಿಟ್ಟು ನಾವು ಮಡಚಿದಂಥ ಪದರವನ್ನು ನಾವೇನ್ ಮಾಡ್ಬೇಕು, ಬಿಡಿಸ್ಕೋಬೇಕು. ಈ ರೀತಿ ಬಿಡಿಸ್ಕೊಂಡಾಗ ನಮ್ಗೇನಾಯ್ತು, ಇಲ್ಲಿ ಒಂದು ಪುಟಾಣಿ ದೋಣಿ ತಯಾರಾಯಿತು. ಮಳೆಗಾಲ ಬಂದಾಗ ನೀವು ಮನೇಲಿ ಏನು ಮಾಡ್ಬೋದು, ಮನೆ ಮುಂದೆ ನೀರು ಹರಿತಾ ಇರುತ್ತಲ್ವ, ಆಗ ಈ ದೋಣಿಯನ್ನು ನೀವು ಬಿಡ್ಬೋದು. ನೀರಿನಲ್ಲಿ ತೇಲ್ತಾ ಬಿಟ್ರೆ ಇದು ಹಾಗೆ ಹೋಗುತ್ತೆ. ಇಲ್ಲ ಅಂದರೆ ಮನೇಲಿ ಒಂದು ಬಕೆಟಲ್ಲಿ ನೀರು ತಗೊಂಡು ಇದನ್ನು ನೀವು ಹೀಗೆ ಬಿಟ್ಟರೆ ದೋಣಿ ಹೋಗುತ್ತೆ. ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ ಅಂತ ಒಂದು ಹಾಡಿದೆ ಅಲ್ವಾ? ಹಾಡು ನಿಮಗೆ ನೆನಪಾಗ್ಬೋದು ಅಲ್ವಾ? ಅಮ್ಮಂಗೆ ಗೊತ್ತಿರುತ್ತೆ ಈ ಹಾಡು, ಹೇಳಿ ಕಲ್ತ್ಕೊಳ್ಳಿ. ಯಾವ ಹಾಡು? ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ ಅನ್ನೋ ಹಾಡು ಗೊತ್ತಾಯ್ತಾ? ಇದು ಒಂದು ಹಡಗಾಯ್ತು, ಹಡಗು ದೋಣಿ ಅಂತ ಹೇಳ್ತೀವಿ. ಹಾಗೆ ಪುಸ್ತಕದಲ್ಲಿ ಒಂದು ಹಡಗನ್ನು ಮಾತ್ರ ತೋರಿಸಿದ್ದಾರೆ, ನಾನು ಮತ್ತೊಂದು ಹಡಗನ್ನು ನಿಮಗೆ ತೋರಿಸ್ತೀನಿ, ಅಂದರೆ ದೋಣಿಯನ್ನು ತೋರಿಸ್ತೀನಿ. ಈಗ ಇದು ಒಂದು ಆಯತಾಕಾರದ ಹಾಳೆ. ಈ ಆಯತಾಕಾರದ ಹಾಳೆಯಲ್ಲಿ ನೋಡಿ, ಇದು ಬೇರೆ ರೀತಿಯ ಹಡಗು, ದೋಣಿ. ಈ ರೀತಿ ಮಡಚ್ಕೊಳ್ಳೋದು, ಇದನ್ನು ಅಷ್ಟೇ ಈ ರೀತಿ ಮಡಚ್ಕೊಳ್ಳೋದು. ಎರಡು ಭಾಗನ, ಈ ಕಡೆ ಅರ್ಧ ಭಾಗ ಸ್ವಲ್ಪ ಭಾಗ, ಈ ಕಡೆ ಸ್ವಲ್ಪ ಭಾಗನ ತಗೊಳ್ಳೋದು ಹೀಗೆ. ಅರ್ಥ ಆಗ್ತಾ ಇದೆ ಮಕ್ಕಳ? ಈ ರೀತಿ ಮಾಡ್ಕೊಂಡೆ ಅಲ್ವಾ ನಾನು? ಒಂದು ಆಯತಾಕಾರದ ಹಾಳೆ ತಗೊಂಡು ಈ ಸ್ವಲ್ಪ ಭಾಗ ಇಲ್ಲಿ ಮಡಚ್ಕೊಂಡೆ, ಇಲ್ಲಿ ಸ್ವಲ್ಪ ಭಾಗನ ಮಡಚ್ಕೊಂಡೆ. ಈಗೇನ್ ಮಾಡೋದು, ಹಿಂದೆ ಭಾಗಕ್ಕೆ ಮತ್ತೆ ಮಡಚ್ಕೊಳ್ಳೋದು. ಈಗ ನೋಡಿ ಹೀಗಾಯ್ತು. ಈಗ ಪುನಃ ನಾವೇನ್ ಮಾಡೋದು, ಈ ಭಾಗಕ್ಕೆ ಹೀಗೆ ಮಡಚ್ಕೊಳ್ಳೋದು. ಈಗೇನಾಯ್ತು, ಮತ್ತೆ ಹೀಗಾಯ್ತು, ಹೌದಾ? ಈಗ ಇದನ್ನೇನ್ ಮಾಡೋದು, ಮತ್ತೆ ಬಿಡಿಸ್ಕೊಳ್ಳೋದು. ಅಲ್ಲೇ ಬಿಡಿಸ್ಕೊಂಡ್ವಿ, ಇನ್ನೊಂದು ದೋಣಿಯಲ್ಲಿ ಹೀಗೆ ಬಿಡಿಸ್ಕೊಂತಾ ಹೋದ್ವಿ. ನೋಡಿ ಇಲ್ಲೊಂದು ಹೀಗೆ ಬಿಡಿಸ್ಕೊಂಡ್ವಿ. ಈಗ ಪುನಃ ಇಲ್ಲಿ ನಾವೇನ್ ಮಾಡಿದ್ವಿ, ಇಲ್ಲೂ ಹೀಗೆ ಬಿಡಿಸ್ಕೊಂಡ್ವಿ, ಇಲ್ಲೂ ಹೀಗೆ ಬಿಡಿಸ್ಕೊಂಡ್ವಿ, ಹೌದಾ? ಈ ಎರಡೂ ಕಡೆಯನ್ನ ಬಿಡಿಸ್ಕೊಂಡಾಗ ಮತ್ತೆ ಏನಾಯ್ತು ನೋಡಿ, ಈ ರೀತಿ ಆಯ್ತು. ಬಿಡಿಸ್ಕೊಂಡಾಗ ಏನಾಯ್ತು, ಇಲ್ಲಿ ಈ ರೀತಿ ಆಯ್ತು, ಇಲ್ಲಿ ಈ ರೀತಿ. ಪುನಃ ನಾವೇನ್ ಮಾಡ್ಬೇಕು, ಈ ರೀತಿ ಬಂದಂತ ಶೇಪ್ ಕಡೆ, ಅರ್ಥ ಆಗ್ತಾ ಇದೆಯಲ್ಲ, ಈ ರೀತಿ ಬಂದಂತ ಶೇಪ್ ಕಡೆ ನಾವೇನ್ ಮಾಡ್ಬೇಕು, ಮತ್ತೆ ಇದನ್ನ ನಾವೀಗೆ ಮಡ್ಚ್ಕೋಬೇಕು. ಈ ರೀತಿ ಮಡ್ಚ್ಕೊಂಡಾಗ ನಮ್ಗೆ ಏನಾಗತ್ತೆ, ಒಂದು ದೋಣಿ. ನೋಡಿ ಇದು ಡಬ್ಬಲ್ ದೋಣಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಎರಡೂ ಕಡೆ ಕುತ್ಕೊಂಡು ತೇಲ್ತಾ ಹೋಗ್ಬೋದು. ಇದು ಸಿಂಗಲ್ ದೋಣಿ ಆದ್ರೆ ಇದು ಡಬಲ್ ದೋಣಿ. ಅರ್ಥ ಆಯ್ತಾ ಮಕ್ಕಳ ಹೇಗ್ ಮಾಡೋದು ಅಂತ? ನೀವು ಮನೇಲಿ ಪ್ರಯತ್ನ ಮಾಡಿ. ಇದು ಸಿಂಗಲ್ ದೋಣಿ, ಇದು ಡಬಲ್ ದೋಣಿ. ಬಣ್ಣ ಬಣ್ಣದ ಹಾಳೆಗಳಲ್ಲಿ ನೀವು ಇದನ್ನ ಮಾಡಿ ಇಟ್ಕೋಬೋದು, ಚೆನ್ನಾಗಿ ಇರುತ್ತೆ ಅಲ್ವಾ? ನೀವು ಮತ್ತೊಮ್ಮೆ ಶಾಲೆಗೆ ಬಂದಾಗ ಮಾಡಿ ತೋರಿಸ್ತೀನಿ, ಆಯ್ತಾ ಮಕ್ಕಳ? ನೋಡಿ ಇಲ್ಲಿ ನಾನು ಮೊದಲಿನ ಮಾಡಿದಂಥ ದೋಣಿಯ ಒಂದು ಯಾವ ರೀತಿ ಮಾಡೋದು ಅನ್ನೋದಕ್ಕೆ ಈ ಒಂದು ರೇಖಾಚಿತ್ರವನ್ನು ತೋರಿಸಿದ್ದಾರೆ. ಇದೆಲ್ಲ ಹಾಳೆ, ಇದು ಹಾಳೆಯನ್ನ ಈ ರೀತಿ ಮಡಚ್ಕೊಂಡ್ರು, ಮತ್ತೆ ನೋಡಿ ಹಿಂದೆ ಫೋಲ್ಡ್ ಮಾಡಿಕೊಂಡ್ರು, ಒಂದು ಭಾಗ ಫೋಲ್ಡು, ನಂತರ ಮೂರು ಭಾಗನ ಫೋಲ್ಡ್ ಮಾಡ್ಕೊಂಡ್ವಿ. ಆಗ ಈ ರೀತಿಯ ಬೋಟ್ ನಮಗೆ ಸಿಕ್ತು. ಯಾವ ರೀತಿ ಬೋಟ್ ಸಿಕ್ತು ನಮಗೆ? ಈ ರೀತಿಯ ಬೋಟ್ ನಮಗೆ ಸಿಕ್ತು, ಹೌದಾ?
ಹೌದಾ ಮಕ್ಕಳ? ಆದರೆ ಇದು ಬುಕ್ಕಲ್ಲಿ ಇಲ್ಲ, ಆದ್ರೂ ನಾನು ಮಾಡಿ ನಿಮಗೆ ತೋರಿಸ್ದೆ. ಈ ರೀತಿ ಪುಸ್ತಕ ಆಯಿತು. ಇನ್ನು ಮುಂದಿನ ಪುಟಕ್ಕೆ ಬರೋಣ. ಇಲ್ಲಿ ಚಿತ್ ಬಸ್ಸಿನ ಚಿತ್ರ ಒಂದಿದೆ. ಆ ಬಸ್ಸಿನ ಚಿತ್ರಕ್ಕೆ ನಾವೇನು ಮಾಡಬೇಕು? ಬಣ್ಣವನ್ನು ತುಂಬಬೇಕು. ಸಾಮಾನ್ಯವಾಗಿ ಸರ್ಕಾರಿ ಬಸ್ಸು ಕೆಂಪು ಬಣ್ಣದಲ್ಲಿರುತ್ತೆ, ಹಾಗೆ ಪ್ರೈವೇಟ್ ಬಸ್ಗಳು ಬಣ್ಣ ಬಣ್ಣದಿಂದ ಇರುತ್ತೆ. ನಾವು ಸರ್ಕಾರಿ ಬಸ್ ಥರನೇ ಕೆಂಪು ಬಣ್ಣವನ್ನು ತುಂಬೋದು, ಅಥವಾ ನೀವು ಪ್ರೈವೇಟ್ ಬಸ್ ಥರ ಮಾಡಿದ್ರೂ ನಡೆಯುತ್ತೆ. ಬಣ್ಣವನ್ನು ಹಚ್ಚಬೇಕು. ಇನ್ನು ಏರೋಪ್ಲೈನ್, ಏರೋಪ್ಲೈನ್ಗೂ ಸಹ ನಾವೇನು ಮಾಡಬೇಕು? ಬಣ್ಣವನ್ನು ಹಚ್ಚಬೇಕು. ನೋಡಿ, ಮತ್ತೆ ಇಲ್ಲೊಂದು ನಿಮಗೆ ಕೇಳಿದ್ರು ಏನಂತ, ಇದು ಈ ಕಡೆ ಎಲ್ಲ ವಿಮಾನ ಇದೆ, ಚಿತ್ರಗಳಿದೆ, ವಿಮಾನ ಇದೆ, ಬಸ್ ಇದೆ, ದೋಣಿ ಇದೆ, ರೈಲ್ ಇದೆ. ಇದು ಎಲ್ಲೆಲ್ಲಿ ಚಲಿಸುತ್ತೆ ಅನ್ನೋದಕ್ಕೆ ನಾವೇನು ಮಾಡಬೇಕು? ಮ್ಯಾಚ್ ಮಾಡಬೇಕು, ಗೆರೆಯನ್ನ ಎಳಿಬೇಕು. ವಿಮಾನ ಎಲ್ಲಪ್ಪ ಹೋಗುತ್ತೆ? ಆಕಾಶದಲ್ಲಿ, ವಾಯು ಸಾರಿಗೆ. ಅದರಿಂದ ನಾವಿದಕ್ಕೆ ಜಾಯಿನ್ ಮಾಡಬೇಕು, ವಾಯು ಸಾರಿಗೆ. ಇನ್ನು ಬಸ್ ಎಲ್ಲಪ್ಪ ಹೋಗುತ್ತೆ? ಎಲ್ಲೋಗುತ್ತೆ ಬಸ್ಸು? ಸಾಮಾನ್ಯವಾಗಿ ಬಸ್ಸಲ್ಲಿ ನಾವು ಡೈಲಿ ಓಡಾಡ್ತೀವಲ್ವಾ, ಊರಿಗೆ ಅಲ್ಲಿ ಈಗ ರಜೆ ಬಂದ್ಬಿಟ್ರೆ ಸಾಕು, ಎಲ್ಲ ಕಡೆ ಓಡಾಡೋಕ್ಕೆ ಸಾಮಾನ್ಯವಾಗಿ ಬಸ್ಸಲ್ಲೇ ಹೋಗ್ತಾ ಇರ್ತೀವಿ. ಅದರಿಂದ ಬಸ್ ಎಲ್ಲಿ ಹೋಗುತ್ತೆ? ನೆಲದ ಮೇಲೆ ಹೋಗುತ್ತೆ. ಅದರಿಂದ ಇದು ಭೂ ಸಾರಿಗೆ. ಇನ್ನು ದೋಣಿ, ದೋಣಿ ಹೋಗೋಕೆ ಏನು ಬೇಕು? ನೀರು ಬೇಕು ಅಲ್ವಾ? ಈಗ ನಾವು ಮೋಡ ಮಾಡಿದ ದೋಣಿಗೂ ಸಹ ನೀರು ಬೇಕು. ನೀವೊಂದು ಬಕೆಟಲ್ಲಿ ಹಾಕ್ಬಿಟ್ರೆ ಅದು ಸಹ ತೇಲ್ಕೊಂಡು ಹೋಗುತ್ತೆ. ಇನ್ನು ದೋಣಿ. ಇನ್ನು ರೈಲು, ಇದು ಸಹ ನೆಲ ಸಾರಿಗೆನೆ. ಜಲ ಅಂದರೆ ನೆಲ, ಭೂಮಿ, ಭೂಮಿ ಸಾರಿಗೆನೆ. ಆದರೆ ಇದು ಕಂಬಿಯ ಮೇಲೆ ಮಾತ್ರ ಚಲಿಸುತ್ತೆ, ಇದು ನೆಲದ ಮೇಲೆ ಚಲಿಸಲ್ಲ. ಗೊತ್ತಾಯ್ತಲ್ಲ? ವಿಮಾನ ವಾಯು ಸಾರಿಗೆ, ಬಸ್ಸು ನೆಲ ಸಾರಿಗೆ, ಹಡಗು ಜಲ ಸಾರಿಗೆ, ರೈಲು ಕಂಬಿಯ ಸಾರಿಗೆ. ಈ ರೀತಿ ನಾವು ಗೆರೆಯನ್ನು ಎಳೆದು ಯಾವ್ಯಾವ ವಾಹನ ಎಲ್ಲೆಲ್ಲಿ ಚಲಿಸುತ್ತೆ ಅಂತೇಳಿ ಹೇಳಿದೆ. ಹಾಗೆ ನಾನು ಪಾಠ ಶುರು ಮಾಡೋಕ್ಕೆ ಮೊದಲು ಒಂದು ನಿಮ್ಗೆ ಏನು ಹೇಳ್ಕೊಟ್ಟೆ, ಒಂದು ಪದ್ಯವನ್ನು ಹೇಳ್ಕೊಟ್ಟೆ, ಕಂಠಪಾಠ ಮಾಡಿ ಅಂತ ಹೇಳಿದೆ. ಅದೇ ಇದು, ಅದೇ ಹಾಡು ಅಲ್ವಾ? ಕಲ್ತ್ಕೊಳ್ಳಿ ನೀವು. ಟ್ರಿನ್ ಟ್ರಿನ್ ರೈಲು ಗಾಡಿ ಸೈಕಲ್ ಟ್ರಿನ್ ಟ್ರಿನ್ ಟ್ರಿನ್. ಮತ್ತೊಮ್ಮೆ ಹೇಳೋಣ. ಟ್ರಿನ್ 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 ಸೈಕಲ್ ಗಾಡಿ, ಪಾಮ್ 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 ಮೋಟಾರ್ ಗಾಡಿ, ಚುಕುಬುಕು ಚುಕುಬುಕು ರೈಲು ಗಾಡಿ, ಊರಿನ ತುಂಬ ತರ ತರ ಬಂಡಿ, ರಸ್ತೆಯ ನಡುವೆ ಬಸ್ಸಿನ ಓಟ, ಕಂಬಿಯ ಮೇಲದು ರೈಲಿನ ಓಟ, ಬಾನಲಿ ಹಾರಿತು ನೋಡು ವಿಮಾನ, ತೆರೆಗಳ ಮೇಲೆ ಹಡಗಿನ ಯಾನ, ನೋಡದ ನೋಡೋದು ವಿಧ ವಿಧ ಸಾರಿಗೆ, ತಿಳಿದುಕೋ ಬಗೆ ಬಗೆ ಸಾರಿಗೆ, ಎಲ್ಲೆಡೆ ಚಲಿಸುವ ತರ ತರ ಸಾರಿಗೆ, ಸಂಚಾರಕ್ಕೆ ಬೇಕಿವು ಎಲ್ಲರಿಗೆ ನಮ್ಮೆಲ್ಲರಿಗೆ ಅಲ್ವಾ? ಇಲ್ಲಿಗೆ ಈ ಒಂದು ಸಾರಿಗೆ, ಇಲ್ಲೊಂದು ಬಸ್ ಇದೆ, ಇಲ್ಲೊಂದು ಟ್ರೈನ್ ಇದೆ. ಇದು ಕಂಬಿಯ ಮೇಲೆ ಚಲಿಸುತ್ತೆ, ಇದು ನೆಲದ ಮೇಲೆ ಚಲಿಸುತ್ತೆ. ಇಲ್ಲಿಗೆ ಈ ಪಾಠ ಮುಗೀತು. ಈ ಪಾಠದಲ್ಲಿ ಇರುವಂಥ ಎಲ್ಲವನ್ನು ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಈಗ ಈ ಕೆಲವು ಪತ್ ವಿಷಯಗಳಿಗೆ ನಾನು ಹೆಸರುಗಳನ್ನು ಬರೆದು ತೋರಿಸ್ತೀನಿ, ನಿಮಗೆ ವಾಟ್ಸಪ್ಪಲ್ಲಿ ಹಾಕ್ತೀನಿ. ಹಾಗೆ ಈ ಕೆಲವು ಇದಕ್ಕೆ ನೀವೇ ಬಣ್ಣವನ್ನು ಹಚ್ಚಿ ನನಗೆ ತೋರಿಸ್ಬೇಕು, ಬುಕ್ನಲ್ಲಿ ಬರೆದು ತೋರಿಸ್ಬೇಕು. ವಿಮಾನಕ್ಕೂ ಸಹ ಬಣ್ಣವನ್ನು ಹಚ್ಚಬೇಕು. ಹಾಗೆ ಈ ಹಾಡನ್ನು ಸಹ ನೀವು ಕಲ್ತ್ಕೋಬೇಕು. ಇಲ್ಲಿಗೆ ವಾಹನಗಳ ಪಾಠ ಮುಗಿತಾ ಇದೆ. ನಿಲ್ಸೋಣ ಮಕ್ಕಳ, ಎಲ್ರಿಗೂ ಅರ್ಥ ಆಗಿದೆ ಅನ್ಕೋತೀನಿ. ನೀವು ಸಹ ಮನೆಯಲ್ಲಿ ಈ ರೀತಿ ಏನು ದೋಣಿಯ ಒಂದು ಆಕೃತಿಯನ್ನು ಮಾಡ್ತೀರಾ ಮಕ್ಕಳ? ಮಾಡಬೇಕು. ಪ್ರಯತ್ನ ಪಟ್ಟರೆ ಎಲ್ಲವೂ ಸಿಗತ್ತೆ, ಪ್ರಯತ್ನ ಪಡಲಿಲ್ಲ ಅಂದರೆ ಏನೂ ಆಗಲ್ಲ. ಅರ್ಥ ಆಯ್ತು ಮಕ್ಕಳ? ಇಲ್ಲಿಗೆ ನಾನು ನಿಲ್ಲಿಸ್ತಾ ಇದ್ದೀನಿ. ಇದು ಇಷ್ಟೊತ್ತು ನಾವು ಏನು ಕಲ್ತ್ವಿ? ಸಾರಿಗೆ ವ್ಯವಸ್ಥೆ ಬಗ್ಗೆ ಕಲ್ತ್ಕೊಂಡ್ವಿ. ಸಾರಿಗೆಗಳಲ್ಲಿ ಮೂರು ವಿಧ. ಯಾವ್ದ್ಯಾವುದು? ಜಲ ಸಾರಿಗೆ ಅಂದರೆ ನೆಲ, ಜಲ, ವಾಯು ಅಲ್ವಾ? ಜಲ ಅಂದರೆ ನೀರಿನ ಮೇಲೆ ಚಲಿಸೋದು, ನೆಲ ಅಂದರೆ ಭೂಮಿ ಮೇಲೆ ಚಲಿಸೋದು, ವಾಯು ಅಂದರೆ ಗಾಳಿಯಲ್ಲಿ ಚಲಿಸುವುದು. ಈ ರೀತಿ ಮೂರು ಸಾರಿಗೆಗಳನ್ನು ನಾವು ಕಲ್ತ್ಕೊಂಡ್ವಿ. ಯಾವ್ಯಾವ ವಾಹನ ಎಲ್ಲೆಲ್ಲಿ ಚಲಿಸುತ್ತೆ ಅನ್ನೋದನ್ನು ನಾವು ತಿಳ್ಕೊಂಡ್ವಿ. ಎಲ್ರಿಗೂ ಅರ್ಥ ಆಗಿದೆ ಅಂದ್ಕೊಂಡು ಇಲ್ಲಿಗೆ ಈ ಪಾಠವನ್ನು ನಾನು ಮುಗಿಸ್ತೀನಿ. ಹಾಗೆ ನಿಮಗೂ ಯಾವುದಾದ್ರೂ ಚಿತ್ರಗಳು ಸಿಕ್ಕರೆ ನೀವು ಸಹ ಒಂದು ಆಲ್ಬಮನ್ನು ತಯಾರು ಮಾಡಿ. ಪ್ರಾಣಿ ಚಿತ್ರ ಆಗ್ಬೋದು, ಪಕ್ಷಿ ಚಿತ್ರ ಆಗ್ಬೋದು, ವಾಹನಗಳ ಚಿತ್ರ ಆಗ್ಬೋದು, ಸಸ್ಯಗಳ ಚಿತ್ರ ಆಗ್ಬೋದು, ಯಾವುದೇ ಒಂದು ಚಿತ್ರವನ್ನು ಸಿಕ್ಕಲಿ ಅದು ಒಂದು ಆಲ್ಬಮನ್ನು ತಯಾರು ಮಾಡಿ ಇಟ್ಕೊಳ್ಳಿ. ಆಗ ನೀವು ಆಗಾಗ ನೋಡ್ತಾ ಇದ್ರೆ ನಿಮಗೂ ಸಹ ಖುಷಿ ಆಗತ್ತೆ. ಬರೀ ಮದುವೆ ಆಲ್ಬಮನ್ನೇ ನೋಡೋದಲ್ಲ, ನೀವು ಮಾಡುವಂಥ ಕೆಲಸಗಳ ಒಂದು ಆಲ್ಬಮ್ ಸಹ ನೀವು ಮಾಡ್ಕೋಬೋದು. ಇಲ್ಲಿಗೆ ನಾನು ಈ ಪಾಠನ ಮುಗಿಸ್ತಾ ಇದ್ದೀನಿ. ಬಾಯ್ ಮಕ್ಕಳ, ಬಾಯ್. ಎಲ್ರಿಗೂ ವಂದನೆಗಳು. ಅರ್ಥ ಆಯಿತು ಅಂದ್ಕೊಂಡು ಮುಗಿಸ್ತಾ ಇದ್ದೀನಿ. ಬಾಯ್.